ನಮಸ್ಕಾರ ಎಲ್ಲರಿಗೂ. ಈ ಮಾರ್ಚ್ ತಿಂಗಳು ಬಂತಂದ್ರೆ ನಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆದ ಸಂಭ್ರಮ ನೋಡ್ರಿ ಹೆಣ್ಮಕ್ಳಿಗೆ. ನಮ್ಮ ರೋಣ ತಾಲೂಕಿನ ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ ಮತ್ತು ಸ್ಪಂದನಾ ಮಹಿಳಾ ಮಂಡಲದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಿದ್ರು. ಇದೇ ವೇದಿಕೆಯೊಳಗೆ ನಮ್ಮ ತಾಲೂಕಿನ ಶಾಸಕರಾದ ಜಿ ಎಸ್ ಪಾಟೀಲ್ ಅವರ ತಾಯಿಯವರಾದ ಮಾತೋಶ್ರೀ ಬಸಮ್ಮನವರ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಇಟ್ಟಿದ್ರು. ಆ ಒಂದು ಕಾರ್ಯಕ್ರಮಕ್ಕೆ ನಾನು ಗೆಸ್ಟಾಗಿ ಹೋಗಿದ್ದೆ. ಈ ಒಂದು ವೇದಿಕೆ ಎಷ್ಟು ಚಂದ ಮಾಡಿದ್ರು ಅಂದ್ರೆ ರೀ, ವೇದಿಕೆ ಒಂದು ಭಾಗದೊಳಗೆ ಎತ್ತುಗಳ ಪ್ರತಿಕೃತಿಗಳನ್ನು ಮಾಡಿ ಇಟ್ಟಿದ್ರು. ಮತ್ತು ಒಂದು ಕಡೆ ಮಹಿಳೆಯರು ಕ ಮೊದಲಿನ ಕಾಲದ ಕಟ್ಟಿಗೆಯ ತೊಟ್ಟಿಲನ್ನು ಅಲಂಕಾರ ಮಾಡಿ ಪೂಜೆ ಮಾಡಿದ್ರು. ಮತ್ತೊಂದು ಕಡೆ ಹೆಣ್ಮಕ್ಳು ಬೀಸು ಕಲ್ಲೊಳಗೆ, ಒರಳು ಕಲ್ಲೊಳಗೆ ಕಾಳುಗಳನ್ನು ಬೀಸೋದು ಕುಟ್ಟೋದು ಮಾಡಾಕತ್ತಿದ್ರು. ಅವರು ಟೋಪ್ ಸೆರಗಿನ ಸೀರೆ, ವಿಭೂತಿ ಮತ್ತು ಅವ್ರದ್ದು ನತ್ತು ನೋಡಕ್ಕೆ ಅಷ್ಟು ಚಂದ ಅನಿಸ್ತಿತ್ತು ನೋಡ್ರಿ. ನಮ್ಮ ಇನ್ನೊಂದು ಕಡೆ ವೇ ಮಹಿಳೆಯರಂತೂ ಒಂದು ಸೇರು ಹಿಟ್ಟು ನಾದ್ಕೊಂಡು ಬಂದ್ಬಿಟ್ಟಿದ್ರು ರೀ ಶಾವ್ಗೆ ಮಾಡಾಕ. ಮಸ್ತ್ ಶಾವ್ಗೆ ಹೊಸಿದ್ರು ರೀ. ಈಗೆಲ್ಲ ಮಿಷನ್ ಶಾವ್ಗೆ ನೋಡ್ರಿ. ಇಂಥ ಒಂದು ಸಂಸ್ಕೃತಿ ಅಳಿದು ಹೋಗಬಾರ್ದು, ನಮ್ಮ ಮುಂದಿನ ಪೀಳಿಗೆಗೆ ಕಳಿಸ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಇವೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ನೋಡ್ರಿ. ಮಹಿಳೆಯರಂತೂ ಅಷ್ಟೊಂದು ಜನ ಸೇರಿದ್ರು ಈ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಾಕ, ಪ್ರೋತ್ಸಾಹಿಸಾಕ ಅಂತನ ಭಾಳ ಚಂದ ತಯಾರಾಗಿದ್ರು ಎಲ್ಲರೂ. ನೋಡಾಕ ಎರಡು ಕಣ್ಣು ಸಾಲಿಲ್ಲ. ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಕ್ಕಂತನ ಅಶ್ವಿನಿ ದೊಡ್ಡಲಿಂಗಪ್ಪನವರ ಅವರನ್ನು ಕರೆಸಿದ್ರು. ಅವರು ಮೇಘಶಾಲೆಯ ಸಂಸ್ಥಾಪಕರು ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಹೊಂದಿದವರು. ಅವರು ಚಿಕ್ಕ ವಯಸ್ಸಿನೊಳಗೆ ದೊಡ್ಡ ಸಾಧನೆ ಮಾಡ್ಯಾರ. ಅವ್ರ ಸಾಧನೆಯನ್ನು ನಾವು ಎರಡು ಮಾತಿನೊಳಗೆ ಹೇಳೋಕ್ಕಾಗಂಗಿಲ್ಲ ರೀ. ಅವ್ರ ಹೆಸರನ್ನ ಗೂಗಲ್ ಮಾಡಿದ್ರೆ ಅವ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗುತ್ತೆ ನೋಡ್ರಿ. ಅಷ್ಟೊಂದು ದೊಡ್ಡ ಸ್ಥಾನದಲ್ಲಿರೋರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದ ನಮ್ಗೆ ಭಾಳ ಖುಷಿ ಅನ್ನಿಸ್ತ್ರಿ. ಈ ಒಂದು ಕಾರ್ಯಕ್ರಮದೊಳಗೆ ದತ್ತಿ ಉಪನ್ಯಾಸ ಮಾಡಕ್ಕಂತನ ಡಾಕ್ಟರ್ ಜಯಶ್ರೀ ಹೊಸಮನಿ ಅವರು ಬಂದಿದ್ದರು. ಭಾಳ ಚಂದ ಬಸಮ್ಮ ತಾಯಿಯವರ ಜೀವನ ಬಗ್ಗೆ ಅವರು ಮಾತುಗಳನ್ನು ಆಡಿದರು. ಈ ಒಂದು ಕಾರ್ಯಕ್ರಮನ ದೀಪ ಬೆಳಗಿಸೋದ್ರ ಮೂಲಕ ಉದ್ಘಾಟನೆ ಮಾಡಿದರು. ಮತ್ತು ರೇವಡಿ ಮಂಜುಳಾ ರೇವಡಿ ಅವರು ಒಂದು ಡ್ರಮ್ ಬಾರಿಸೋದ್ರ ಮೂಲಕ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟರು. ನಮ್ಮ ಅಶ್ವಿನಿ ಮೇಡಮ್ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಜಿ ಎಸ್ ಪಾಟೀಲ್ ಅವರ ಸೊಸೆಯರಾದ ಜಿ ಶಶಿಕಲಾ ಮೇಡಮ್ ಅವರು ನಾವು ಒಂದ್ಸಲ ಬೀಸ್ತೀವಿ ಕುಟ್ತೀವಿ ಅಂತ ಹೇಳಿ ಅವನ್ನ ಕಾಳುಗಳನ್ನು ಬೀಸೋದು ಕುಟ್ಟೋದು ಮಾಡಿದ್ರು ನೋಡ್ರಿ. ಅವ್ರಿಗೆ ಮೊದಲಿನ ನೆನಪುಗಳನ್ನೆಲ್ಲ ಮರುಕಳಿಸುವಂಥ ಅವಕಾಶವನ್ನು ಈ ಒಂದು ವೇದಿಕೆ ಕಲ್ಪಿಸ್ತು ಅಂತಲೇ ಹೇಳ್ಬೋದು. ಮತ್ತು ಅವರು ಶಾವ್ಗೆ ಮಾಡೋದನ್ನು ಕಣ್ಣರಳಿಸಿ ನೋಡಿದ್ರು ನೋಡ್ರಿ. ಭಾಳ ಖುಷಿ ಆತು ಅವ್ರಿಗೆ ಇದನ್ನೆಲ್ಲ ಮಾಡಿದ್ದ ನೋಡಿ. ಈ ಇಡೀ ವೇದಿಕೆ ಮಹಿಳೆಯರಿಗೆ ಒಂದು ಮೀಸಲಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ನೋಡ್ರಿ. ಮುನ್ ಮೊದಲಿನ ಒಂದು ನಿರೂಪಣೆಯಿಂದ ಹಿಡಿದು ಕೊನೆಯ ವಂದನಾರ್ಪಣೆವರೆಗೂ ಹೆಣ್ಮಕ್ಳೇ ಎಲ್ಲ ಒಂದು ಕಾರ್ಯಕ್ರಮದ ಜವಾಬ್ದಾರಿನ ಹೊತ್ತಿದ್ರು. ನಮ್ಮ ಅಶ್ವಿನಿ ಮೇಡಮ್ ಅವರಂತೂ ಮಹಿಳೆಯರಿಗೆ ಅಂದ್ರೆ ಸಣ್ಣ ಸಣ್ಣ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಎಜುಕೇಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಬಹಳ ಚಂದ ಮಾಹಿತಿಯನ್ನು ನೀಡಿದರು. ಹೆಣ್ಮಕ್ಳನ್ನು ಓದಿಸ್ರಿ ಅಂತ ಹೇಳಿದರು. ನನಗೂ ಒಂದು ಅವಕಾಶ ಸಿಕ್ತು, ನಾನು ಒಂದು ಕವನ ಓದಿದ್ದೆ. ಮಂಜುಳಾ ರೇವಡಿ ಅವರು ಚೆನ್ನಾಗಿ ಮಾತಾಡಿದರು. ಜಯಶ್ರೀ ಮೇಡಮ್ ಅವರಂತೂ ದತ್ತಿ ಉಪನ್ಯಾಸ ಮಸ್ತ್ ಮಾಡಿದ್ರು ರೀ. ಹಂಗೆ ಮಹಿಳೆಯರು ಎಷ್ಟು ಚಂದ ನೃತ್ಯ ಮಾಡಿದ್ರು ಅಂದ್ರೆ ಭಾಳ ಖುಷಿ ಅನ್ನಿಸ್ತ್ರಿ. ಒಂದು ಅವರೊಳಗಿರೋ ಹುರುಪು ನೋಡೋಕೆ ಅಷ್ಟು ಖುಷಿ ಅನ್ನಿಸ್ತು ನೋಡ್ರಿ. ನಾ ವೇದಿಕೆ ಮೇಲೆ ಕೂತಿದ್ದೆ, ಅಲ್ಲೇ ಹಿಂದೆ ನಿಂತು ವಿಡಿಯೋ ಮಾಡಿದೆ, ಹೀಗಾಗಿ ಅದು ಹಿಂದಿಂದ ಬಂದೈತಿ. ಕಾರ್ಯಕ್ರಮದ ಇನ್ನೊಂದು ವಿಶೇಷತೆ ಏನಂದ್ರೆ, ಸಂಜೀವಿನಿ ಒಕ್ಕೂಟದಿಂದ ಮಾಸಿಕ ಸಂತೆಯನ್ನು ಏರ್ಪಡಿಸಿದ್ರು. ಬೇರೆ ಬೇರೆ ಊರಿಂದ ಹೆಣ್ಮಕ್ಳು ಬಂದು ತಮ್ಮ ಮಳಿಗೆಗಳನ್ನು ಹಾಕಿದ್ರು. ಇಲ್ಲೇ ದೇವರ ಮೂರ್ತಿ, ಶಾವಿಗೆ, ಇಲ್ಲೇ ಮಸೂಟದ ಶಾವ್ಗೆನೂ ಇಟ್ಟಾರ ನೋಡ್ರಿ. ಶಾವಿಗೆ ಅಂಗಡಿ ಹಾಕಿದ್ರು. ಮತ್ತು ಬಳೆಗಳು, ರೊಟ್ಟಿ, ಚಟ್ನಿ ಮತ್ತು ಶೇಂಗಾ ಹೋಳ್ಗೆ, ನಮ್ಮ ಉತ್ತರ ಕರ್ನಾಟಕದ ಏನೇನು ಸ್ಪೆಷಲ್ ಇರ್ತಾವೆ ಅಂಥವೆಲ್ಲ ಐಟಮ್ ಇಟ್ಟಿದ್ರು. ಮತ್ತು ಊದಿನ ಕಡ್ಡಿ, ಗಾಣದ ಎಣ್ಣೆ, ಪ್ಯೂವರ್ ಗಾಣದ ಎಣ್ಣೆನ ಮಾರಾಕ ಇಟ್ಟಿದ್ರು ರೀ. ಮತ್ತು ಮೇಣದ ಬತ್ತಿ, ಬಳೆಗಳ ಅಂಗಡಿ, ಉಪ್ಪಿನಕಾಯಿ ಅಂಗಡಿ, ಹೀಗೆಲ್ಲ ಮನೆಯೊಳಗೆ ತಯಾರು ಮಾಡಿದಂಥ ಮೇಣಬತ್ತಿ, ಉದ್ ಊದಿನ ಕಡ್ಡಿ ಮತ್ತು ಸಿರಿಧಾನ್ಯದ ಪೌಡರ್ ಮನೆಯೊಳಗೆ ತಯಾರು ಮಾಡಿದ್ದು, ಇವನ್ನೆಲ್ಲ ಅಂಗಡಿ ಹಾಕಿದ್ರು ರೀ. ಈ ನಾನು ಒಂದಿಷ್ಟು ಶಾವ್ಗೆ ಮತ್ತು ಬಳೆ ತೊಗೊಂಡೆ ರೀ. ಹೋದ ಸಲನೂ ಒಂದು ಸಲ ತೊಗೊಂಡಿದ್ದೆ ಶಾವ್ಗೆ, ಭಾಳ ಚಲೋ ಅನಿಸಿದ್ವು. ಈ ಸಲನೂ ನಾನು ಒಂದು ಐದು ಕೆ ಜಿ ಶಾವ್ಗೆ ತೊಗೊಂಡು ಬಂದೆ ನೋಡಿರಿ. ಮಳಿಗೆಗಳನ್ನು ಅತಿಥಿಗಳ ಕೈಯಿಂದನ ಉದ್ಘಾಟನೆ ಮಾಡಿಸಿದ್ದರು ರೀ. ಅತಿಥಿಗಳಾಗಿ ಶಿಕ್ಷಣ, ಸಾಹಿತ್ಯ, ರಾಜಕೀಯ, ಕೃಷಿ ಮತ್ತು ಶ್ರಮಿಕ ಮಹಿಳೆಯರಂತ ಬೆ ಎಲ್ಲ ಕ್ಷೇತ್ರಗಳಿಂದನೂ ಬೇರೆ ಬೇರೆ ಕ್ಷೇತ್ರಗಳಿಂದ ಆಯ್ಕೆ ಮಾಡಿ ಅತಿಥಿಗಳನ್ನಾಗಿ ಮಾಡಿದರು. ಈ ಒಂದು ಮಳಿಗೆಗಳ ಸಾಲಿನೊಳಗನ ನಮ್ಮ ಮಲ್ಲಯ್ಯಜ್ಜವರ ಒಕ್ಕಲ್ತನದ ಪ್ರತಿಕೃತಿಗಳು ಇದ್ವು. ನಮ್ಮ ಹಳ್ಳಿಯ ಒಂದು ಸೊಗಡನ್ನು ನೋಡಬೇಕಂದ್ರೆ ಅವರ ಈ ಒಂದು ಎಕ್ಸಿಬಿಷನ್ನ ನೋಡ್ಬೇಕು ನೋಡ್ರಿ. ಇಂಥ ಇಳಿ ವಯಸ್ಸಿನೊಳಗೂ ಅವರು ಯಾವುದೇ ಆಯಾಸ ಮಾಡ್ಕೊಳ್ದ ಇವೆಲ್ಲ ಪ್ರತಿಕೃತಿಗಳನ್ನು ಅವರು ಎಕ್ಸಿಬಿಷನ್ ಇಟ್ಟಿರ್ತಾರೆ ರೀ. ಕಾರ್ಯಕ್ರಮ ಮುಗಿದ ನಂತರ ವೇದಿಕೆ ಮೇಲೆ ಅಧ್ಯಕ್ಷರು, ಉದ್ಘಾಟಕರು, ಉಪನ್ಯಾಸಕರು, ಅತಿಥಿಗಳು, ಪತ್ರಿಕಾ ಮಿತ್ರರು ಮತ್ತು ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದ ಎಲ್ಲರಿಗೂ ಸನ್ಮಾನವನ್ನು ಮಾಡಿದರು. ಕಾರ್ಯಕ್ರಮದ ಕೊನೆಯೊಳಗೆ ಮಿಥುನ್ ಜಿ ಪಾಟೀಲ್ ಅವ್ರು ಬಂದು ಮಳಿಗೆಗಳನ್ನು ಸಂದರ್ಶಿಸಿದರು. ಇವೆಲ್ಲ ಮುಗಿಸಿ ಊಟ ಮುಗಿಸಿ ಮನೆಗೆ ಬರೋತ್ಲಿಗೆ ನನ್ನ ಮಗ ಏನೈತಿ ಚೀಲದಾಗ ಅಂತ ನೋಡಿದನ್ರಿ. ಏಲಕ್ಕಿ ಸರ ಐತಲ್ಲ ಅಂತಂದು ಏಲಕ್ಕಿ ಒಡೆದು ನೋಡ ಬಿಟ್ಟ ನೋಡ್ರಿ. ಅದು ಖರೆ ಏಲಕ್ಕಿ ಅಂತ ಗೊತ್ತಾತಲ್ರಿ. ಆಗಲೇ ಅಡುಗೆ ಮನೆಗೆ ಹೋಗೇ ಬಿಟ್ಟ. ನಾ ಇಲ್ಲಿ ಈ ಕಡೆ ಶಾವ್ಗೆ ಮತ್ತು ಬಳೆ ನನ್ನ ಮಗಳಿಗೆ ತೋರ್ಸಾಕತ್ತೀನಿ ರೀ. ಆಗಲೇ ಏಲಕ್ಕಿ ಜಜ್ಜಿ ಚಾಕ್ ಹಾಕಿ ಚಾ ಮಾಡ್ಕೊಂಡು ಬಂದ ಬಿಟ್ಟ ನೋಡ್ರಿ. ಮಸ್ತ್ ಚಾ ಮಾಡಿದ್ದ. ಹಿಂಗೆ ಈ ಚಾ ಕುಡಿಯೋದ್ರ ಮೂಲಕ ನನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮುಗೀತು. ನಿಮಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.